ಎಲ್ಲರಿಗೂ ನಮಸ್ಕಾರ. ಒಂದು ಸರ್ಕಾರದ ಕಡೆಯಿಂದ ಅಪ್ಡೇಟ್ ಬಂದಿದೆ, ಯುವ ನಿಧಿ ಬಗ್ಗೆ ನೋಂದಣಿ. ಯಾರ್ಯಾರು ಕಾಲೇಜ್ ಸ್ಟೂಡೆಂಟ್ ಇದ್ದೀರಾ, ಪ್ರತಿಯೊಬ್ಬರೂ ಸಹಿತ ನೋಡಲೇಬೇಕಾದಂಥ ಈ ವಿಡಿಯೋ. ಯುವ ನಿಧಿ ಬಗ್ಗೆ ನೋಂದಣಿ ಮಾಡಿಕೊಳ್ಳುವುದು ಹೇಗೆ ಎಂಬ ಹೊಸ ಮಾಹಿತಿ ಬಂದಿದೆ. ಅದಕ್ಕೋಸ್ಕರ ಲೈವಲ್ಲಿ ಪ್ರತಿಯೊಬ್ಬರು ಜಾಯಿನ್ ಆಗಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳಿ. ಪಡೆದುಕೊಂಡು ಕೂಡಲೇ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ನೋಡಿ, ದಯವಿಟ್ಟು ಕೂಡಲೇ ಅಪ್ಲೈ ಮಾಡಿ. ಸರ್ಕಾರದಿಂದ ಸಿಗುವಂಥ ಸೌಲಭ್ಯವನ್ನು ದಯವಿಟ್ಟು ಪಡೆದುಕೊಳ್ಳಿ. ಮತ್ತೊಮ್ಮೆ ಶೀಮಾ ಪಬ್ಲಿಕ್ ಪ್ಲಸ್ನ ನನ್ನೆಲ್ಲ ವೀಕ್ಷಕ ಬಾಂಧವರಿಗೂ ನನ್ನ ನಮಸ್ಕಾರಗಳು. ದಯವಿಟ್ಟು ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಸರ್ಕಾರದಿಂದ ಸಿಗುವಂಥ ಯೋಜನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ, ಪ್ರತಿಯೊಂದು ನ್ಯೂಸು, ಶಾರ್ಟ್ ವಿಡಿಯೋ ಇದೆ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಚಾನಲ್ಲೇ ನಿಮಗೆ ಸಿಗುತ್ತದೆ. ಕೂಡಲೇ ಸರ್ಚ್ ಮಾಡಿ, Shima Public Plus ಅಂತ ಸರ್ಚ್ ಮಾಡಿ, ಕೂಡಲೇ ನಿಮಗೆ ಬೇಕಾದಂಥ ಮಾಹಿತಿಗಳು ಸಿಗುತ್ತವೆ. ಫೈನಾನ್ಸ್ ಬಗ್ಗೆ ಮಾಹಿತಿ, ಸರ್ಕಾರದ ಸುಗ್ರೀವಾಜ್ಞೆಯ ಬಗ್ಗೆ ಮಾಹಿತಿ, ಗೃಹಲಕ್ಷ್ಮಿ ಬಗ್ಗೆ ಯೋಜನೆ ಬಗ್ಗೆ ಮಾಹಿತಿ, ಸಂಪೂರ್ಣವಾದ ಮಾಹಿತಿ ಇದೆ. ದಯವಿಟ್ಟು ಸರ್ಚ್ ಮಾಡಿ ನೋಡಿ, ಮಾಹಿತಿಯನ್ನು ಪಡೆದುಕೊಳ್ಳಿ. ವೀಕ್ಷಕರೇ, ಸ್ಟಾರ್ಟ್ ಮಾಡೋದ? ನೀವು ಹೇಳಿದರೆ ಸ್ಟಾರ್ಟ್ ಮಾಡೋಂತ ಹೇಳಿದರೆ ಒಂದು ಲೈಕ್ ಕೊಡಿ, ಸ್ಟಾರ್ಟ್ ಮಾಡುವ. ಲೈವಲ್ಲಿ ಯಾರೆಲ್ಲ ಜನ ಪ್ರತಿಯೊಬ್ಬರು ಈ ವಿಷಯವನ್ನು ಪ್ರತಿಯೊಬ್ಬ ನಿಮ್ಮ ಸ್ಟೂಡೆಂಟ್, ಗೆಳೆಯ ಗೆಳತಿಯರು ಪ್ರತಿಯೊಬ್ಬರಿಗೂ ತಿಳಿಸಿ ಈ ಮಾಹಿತಿಯನ್ನು. ಬನ್ನಿ, ಸ್ಟಾರ್ಟ್ ಮಾಡುವ. ಯುವ ನಿಧಿ ವಿಶೇಷ ನೋಂದಣಿ. ವೀಕ್ಷಕರೇ, ಉಡುಪಿ, ಜುಲೈ 9 ಜುಲೈ 9 ರಾಜ್ಯ ಸರ್ಕಾರದ ಯುವ ನಿಧಿ ಯೋಜನೆಯ ಅಡಿ ಅರ್ಜಿ ಸಲ್ಲಿಸದ ಅರ್ಹರ ಅನುಕೂಲಕ್ಕಾಗಿ ಅಕ್ಟೋಬರ್ 7ರವರೆಗೂ ವಿಶೇಷ ನೋಂದಣಿ ಅಭಿಯಾನ ನಡೆಯಲಿದೆ. ನೋಡಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಯಾರಾದರೂ ವಿದ್ಯಾರ್ಥಿಗಳು, ಕಾಲೇಜ್ ಮಕ್ಕಳು ಇದ್ದರೆ ದಯವಿಟ್ಟು ಅವರಿಗೆ ಹೇಳಿ. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಇದು ಹೌದು ಯುವ ನಿಧಿ. ಈ ಯುವ ನಿಧಿ ಯೋಜನೆಯಡಿ ಅರ್ಹ ವಿದ್ಯಾರ್ಥಿಗಳು, ಕಾಲೇಜಿನ ಸ್ಟೂಡೆಂಟ್ಗಳು ಅರ್ಜಿ ಸಲ್ಲಿಸದ, ಅದಕ್ಕೆ ಅರ್ಜಿ ಸಲ್ಲಿಸದ ವಿದ್ಯಾರ್ಥಿಗಳು ಅನುಕೂಲಕ್ಕಾಗಿ ಅಕ್ಟೋಬರ್ 7ರವರೆಗೂ ವಿಶೇಷ ನೋಂದಣಿ ಅಭಿಯಾನ ನಡೆಯಲಿದೆ. ಅದು ಎಲ್ಲಿಯಪ್ಪ ಅಂತ ಹೇಳಿದ್ರೆ ನೋಡಿ, ಸೈಬರ್ ಸೆಂಟ್ರಿಗೆ ಹೋಗ್ಬೋದು. ಗ್ರಾಮವನ್ನು, ಕರ್ನಾಟಕವನ್ನು, ನಿಮ್ಮ ಸಮೀಪದಲ್ಲಿರುವ CSC ಕೇಂದ್ರಗಳಿಗೆ ಭೇಟಿ ನೀಡಬೇಕು. ಅಲ್ಲಿ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಆನ್ಲೈನ್ ಮೂಲಕ ನೋಂದಣಿ ಹಾಗೂ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿಯಲ್ಲಿಯೂ ಸಹ ನೋಂದಣಿ ನಡೀತಾ ಇರುತ್ತದೆ. ಅಲ್ಲಿ ಹೋಗಿ ಸಹ ನೀವು ನೋಂದಣಿ ಮಾಡಿಕೊಳ್ಳಬಹುದು. ನಿಮ್ಮ DC ಆಫೀಸಲ್ಲಿ ನೋಂದಣಿ ಇರುತ್ತದೆ, ಅಲ್ಲಿ ಕೂಡ ಹೋಗಿ ನೋಂದಣಿ ಮಾಡಿಕೊಳ್ಳಬಹುದು. 2024-25ನೇ ಸಾಲಿನಲ್ಲಿ ಪದವಿ, ಸ್ನಾತಕೋತ್ತರ ಪದವಿ, ಡಿಪ್ಲೊಮಾ ಪಡೆದು ನಿರುದ್ಯೋಗಿಯಾಗಿರುವವರು ಇದಕ್ಕೆ ಅರ್ಹರು. ನೋಡಿ ವೀಕ್ಷಕರೇ, ದಯವಿಟ್ಟು ಗಮನವಿಟ್ಟು ಕೇಳಿ. 2024-25ನೇ ಸಾಲಿನಲ್ಲಿ ಪದವಿ ಕಂಪ್ಲೀಟ್ ಆಗಿರೋದು, ಸ್ನಾತಕೋತ್ತರ ಪದವಿ, ಡಿಪ್ಲೊಮಾ ಪಡೆದು ನಿರುದ್ಯೋಗಿಯಾಗಿರುವವರು ಇದಕ್ಕೆ ಅರ್ಹರು ಅಂತ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಯುವ ನಿಧಿ ಯೋಜನೆಯ ಫಲಾನುಭವಿಗಳು ತ್ರೈಮಾಸಿಕ ಆನ್ಲೈನ್ನಲ್ಲಿ ಲಾಗಿನ್ ಆಗಿ, ತ್ರೈಮಾಸಿಕ ಆನ್ಲೈನ್ನಲ್ಲಿ ಲಾಗಿನ್ ಆಗಿ ಸ್ವಘೋಷಣೆ ನೀಡಬೇಕು. ತಮ್ಮ ಬಗ್ಗೆ ಸ್ವಘೋಷಣೆಯನ್ನು ನೀಡಬೇಕು. ಈ ಮಾಹಿತಿಯನ್ನು ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿಗೆ ಹೋಗಿ ಭೇಟಿ ನೀಡಿ ಪ್ರಕಟಣೆ ತಿಳಿಸಿದೆ. ನೋಡಿ, ಕೂಡಲೇ ಅಪ್ಲಿಕೇಶನ್ ಸಲ್ಲಿಸಿ, ಇಲ್ಲ ಅಂದರೆ ನಿಮ್ಮ DC office, ಜಿಲ್ಲಾ ಕಚೇರಿಗೆ ಹೋಗಿ ಅದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳಬಹುದು, ಅಲ್ಲಿ ಕೊಡಬಹುದು. ನೋಂದಣಿ ಅಲ್ಲಿ ಕೂಡ ಇರುತ್ತದೆ. ಕೂಡಲೇ ಭೇಟಿ ನೀಡಿ.
ತಮಗೆ ಏನಾದರೂ ಇದ್ರ ಬಗ್ಗೆ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ವೀಕ್ಷಕರೇ, ಕಮೆಂಟ್ ಮೂಲಕ ತಿಳಿಸಿಕೊಡುತ್ತೇನೆ. ನೀವು ಹೇಳದೇ ಇದ್ದರೆ ನಮಗೆ ಏನು ಗೊತ್ತಾಗುವುದಿಲ್ಲ. ಮಾಹಿತಿ ಸೂಕ್ತವಾಗಿದೆಯಾ? ಯಾರಾದರೂ ಲೈವಲ್ಲಿ ಸ್ಟೂಡೆಂಟ್ಗಳಿದ್ರೆಯಾ, ಕಾಲೇಜಿನ ಮಕ್ಕಳು ಸೇರಿಕೊಂಡಿದ್ದೀರಾ? ದಯವಿಟ್ಟು ಹೇಳಿ. ಎಲ್ಲರಿಗೂ ಅರ್ಥವಾಯ್ತಾ ಈ ಮಾಹಿತಿ? ಇಲ್ಲಾಂದರೆ ಇನ್ನೊಂದು ಸಾರಿ ತಿಳಿಸಿಕೊಡುತ್ತೇನೆ, ಕೇಳಿ. ರಾಜ್ಯ ಸರ್ಕಾರದ ಯುವ ನಿಧಿ ಯೋಜನೆಯಡಿ ಅರ್ಜಿ ಸಲ್ಲಿಸಿದ ಅರ್ಹರು ಅನುಕೂಲಕ್ಕಾಗಿ ಅಕ್ಟೋಬರ್ 7ರವರೆಗೂ ವಿಶೇಷ ನೋಂದಣಿ ಅಭಿಯಾನ ನಡೆಯಲಿದೆ ಜಿಲ್ಲಾ ಕಚೇರಿಯಲ್ಲಿ ಅಥವಾ ಕರ್ನಾಟಕ ಒನ್, ಗ್ರಾಮ ಒನ್, ತಮ್ಮ ಸಮೀಪದಲ್ಲಿರುವ CSC ಕೇಂದ್ರಗಳಿಗೆ ಭೇಟಿ ನೀಡಿ ಆನ್ಲೈನ್ ಮೂಲಕ ಅರ್ಜಿ ನೋಂದಣಿ ಹಾಗೂ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಕೂಡಲೇ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಲೈವ್ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ. ಲೈವಲ್ಲಿ ಜಾಯಿನ್ ಆದ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಮತ್ತೊಂದು ವಿಡಿಯೋನಿಗೆ ಬರ್ತೀನಿ.